ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಬೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ರವಿಕುಮಾರ್ ನಿನ್ನೆ ಶಿವಮೊಗ್ಗದಲ್ಲಿ ಸುದ್ದಿಗೋಷ್ಠಿ, ಇಂದು ಮುಖ್ಯಮಂತ್ರಿಗಳಿಗೆ ರಾಜೀನಾಮೆ.
ಅದು ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಅವ್ರ ಅಧಿಕಾರಿ ಹೆಂಗೆ ಹೇಳ್ಬೇಕಲ್ಲ?
ಅಲ್ಲ, ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಸಿಸ್ಟಮ್ ಹೆಂಗಿದೆ ಅಂತ ಹೇಳಿ ಕೇಳ್ಬೇಕಲ್ಲ ಅವರು.
ಈಗ ನೀವು ಅಧಿಕಾರಿಗಳ ವಿರುದ್ಧನೇ ಮಾತಾಡಿದಿರ ಆಡಿಯೋದು.
ಸರ್, ನಮ್ಮ ಆಫೀಸಲ್ಲಿ ಆಗಿದೆ, ನಮ್ಮ ಇಂತಿಂತ ಅಧಿಕಾರಿಗಳಿದ್ದಾರೆ, ಅವ್ರಿಗೆ ಕೇಳಿ ಅಂತಲೂ ಹೇಳಿದ್ದೀನಿ.
ಅಲ್ಲ, ಅದನ್ನ ಹೇಳಿರೋದು ನೀವೇ.
ಕೇಳಿ ಅಂತ ಹೇಳಿದ್ರು.
ಅಧಿಕಾರಿಗಳ ವಿರುದ್ಧ ಹೇಳಿರೋದು ನೀವೇನೆ, ಅದು AI ಅಲ್ಲ.
ಅಲ್ಲ, ಆಫೀಸಲ್ಲಿ ಈಗ ಪಬ್ಲಿಕ್ ಬರ್ತಾರ, ಪಬ್ಲಿಕ್ ಬಂದ್ರು ಕೂಡ 24 ಗಂಟೆ ಇರಲ್ಲ, ಅವ್ರು ಕೆಲಸ ಮಾಡ್ಕೊಂತ ಹೋಗ್ತಾರೆ. ಆಮೇಲೆ ನಮ್ಮಲ್ಲಿ ಹೇಳಿದ್ರಲ್ಲ, ಗಂಟೆ ಗಂಟೆ ಕೂರಲ್ಲ. ನಾವು ಚರ್ಚೆ ಮಾಡ್ಬೇಕಾರೆ ಏನಾಗಿದೆ, ಪ್ರಾಜೆಕ್ಟ್ ಆಕ್ಷನ್ ಪ್ಲಾನ್ ಆಗಿದೆ, ಇವೆಲ್ಲ ಕೇಳ್ತಿರ್ತೀವಲ್ಲ.
ಅಲ್ಲ, ಅದು ಸರಿ. ಅಲ್ಲ, ಅದು ಸರಿ ಸರ್, ನಾನು ಹೇಳ್ತಿರೋದು ಅಧಿಕಾರಿಗಳ ವಿರುದ್ಧ ಮಾತಾಡಿದ್ ನೀವೇನೆ, ಅದು ಸರಿ ಇದೆ, ಅದು AI ಅಲ್ಲ.
ಯಾವುದು?
ಅಧಿಕಾರಿಗಳ ವಿರುದ್ಧ ಮಾತಾಡಿದ್ದು ನಮ್ಮ ಅಧಿಕಾರಿಗಳು ಮೂರು ಜನ ಶಾಮೀಲಾಗಿದ್ದಾರೆ ಅಂತ ಹೇಳ್ತೀರಿ.
ಇರ್ಬೋದು, ಅಧಿಕಾರಿಗಳು ಇರ್ಬೋದು. ಅಷ್ಟು ಸುಲಭವಾಗಿ ಯಾರು ಬಂದು ಪೆನ್ ಡ್ರೈವ್ ಇಟ್ಕೊಂಡು ಇದು ಮಾಡ್ಕೊಂಡು ಮಾಡಲ್ಲ. ಸಪೋರ್ಟ್.
ಸರ್, ಯಾವತ್ತು ಸರ್ ಪೆನ್ಡ್ರೈವ್ ಆಗಿರೋದು?
ಯಾರು ಸರ್ ಅಧಿಕಾರಿಗಳು? ಯಾರು ಸರ್ ಅದು ಮೂರು ಜನ ಯಾರು?
GM ಇದ್ದಾರೆ, ಆಮೇಲೆ ಲೀಗಲ್ ಅಡ್ವೈಸರ್ GM Shivaswamy ಅಂತಿದ್ದಾರೆ, ಆಮೇಲೆ ಲೀಗಲ್ ಅಡ್ವೈಸರ್ ಇದ್ದಾರೆ, ಆಮೇಲೆ ಸೂಪರಿಂಟೆಂಡೆಂಟ್ ಇದ್ದಾರೆ.
ಅವ್ರ ಹೆಸರು ಸರ್? ಅವ್ರ ಹೆಸರು? ಮತ್ತೆ
ಇದು ಒಬ್ರು ಮಾಡಿರೋ ಕೆಲಸ ಇದು.
ಅಂದ್ರೆ ಆಕ್ಷನ್ ಪ್ಲಾನ್ ನಿಮ್ ನಿಗಮದಲ್ಲಿ ರೆಡಿ ಆಗಿದೆ ನಿಮಗೆ.
ಹಾ,
ಆಕ್ಷನ್ ಪ್ಲಾನ್ ನಿಮ್ಮದಲ್ಲಿ ರೆಡಿ ಆಗಿದೆ ಅಂತ.
ಹೌದು, ಆಕ್ಷನ್ ಪ್ಲಾನು ಈಗ ನಾವು ವರ್ಷಕ್ಕೊಂದ್ಸರಿ ಬೋರ್ಡ್ ಮೀಟಿಂಗು ಅದನ್ನ ಮಾಡ್ತೀವಿ.
ಅಲ್ಲ, ನಿಮ್ಮನ್ನ ಕೆಡ್ಡ ತೋಡಕ್ ಹಂಗಾರೆ ಆಕ್ಷನ್ ಪ್ಲಾನ್ ನಿಮ್ ನಿಗಮದಲ್ಲಿ ರೆಡಿ ಆಗಿದೆಯಾ ಅಂತ.
ಹೆಂಗ್ ಹೇಳೋಣ, ಈಗ ತನಿಖೆ ಆಗ್ಬೇಕಲ್ಲ, ತನಿಖೆ ಆದ್ರೆ ಎಲ್ಲ ವಾಸ್ತವಾಂಶ ಬರುತ್ತೆ. ನಾನೇ ಆಗ್ರಹ ಮಾಡ್ತಾ ಇದ್ದೀನಿ, ನನಗೂ ಕನ್ಫ್ಯೂಸೇಷನ್ ಇರಬಾರ್ದು, ನಿಮಗೂ ಕನ್ಫ್ಯೂಸೇಷನ್ ಇರಬಾರ್ದು. ಆ ಆಗ್ರಹದಲ್ಲೇ ನಾವು ತನಿಖೆ, ಸೂಕ್ತ ತನಿಖೆ ಆಗ್ಬೇಕಂತ ಹೇಳಿದ್ದೀನಿ.
ಏನ್ ತನಿಖೆ ಆಗ್ಬೇಕು ಸರ್?
ಅದೇ
ಏನ್ ತನಿಖೆ ಆಗ್ಬೇಕು? ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಅಲ್ಲ, ಈಗ ನಾವು ಕೊಡ್ತಾ ಇದ್ದೀವಿ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ.
ಅಲ್ಲ, ಪೊಲೀಸ್ ದೂರ ಏನಾದ್ರು ಕೊಡ್ತೀರಾ ಅಥವಾ ಏನು?
ಅಲ್ಲ, ಅವ್ರು ಕೇಳ್ಕೊಂಬೇಕಲ್ಲ. ನಾನೊಬ್ಬನು ಸರ್ಕಾರದ ಅಧೀನದಲ್ಲಿದ್ದಾಗ ಸರ್ಕಾರ ಏನ್ ಹೇಳುತ್ತೆ ಅವ್ರು ಕೇಳ್ಕೊಂಡು ಕೊಡಿ ಅಂದ್ರೆ ಕೊಡ್ತೀವಿ, ಇಲ್ಲ ತನಿಖೆ ನಾವೇ ಮಾಡ್ತೀವಿ ಅಂದ್ರೆ ಮಾಡ್ತೀವಿ. ಅವರು ನಮ್ಮ ಸೆಕ್ರೆಟರಿಗೂ ಅಂತ ಹೇಳ್ತಾರೆ. ಯಾಕಂದ್ರೆ ಸರ್ಕಾರದ ವಿರುದ್ಧ ಹೋಗಿಲ್ಲ. ಯಾಕಂದ್ರೆ ನಾನು ಚೇರ್ಮನ್ ಆದ್ಮೇಲೆ ನಾನು ಒಂದು ಪಾರ್ಟ್ ಆಫ್ ಗೌರ್ಮೆಂಟ್, ಹಂಗಾಗಿ
ಅಲ್ಲ, FSL ಕಳಿಸ್ತೀವಿ ಅಂತ ಹೇಳಿದ್ರು.
ನಾನು ಕಳಿಸಿ ಅಂತ ಹೇಳ್ತಾ ಇದ್ದೀನಿ.
ಯಾವ ಭೇಟಿ ಆಗ್ತಿತ್ತು ಸರ್ CM ನ?
ನಾಳೆ ಅಂತ ನಾಳೆ
ಅವ್ರೇನಾದ್ರು ಸೂಚನೆ ಕೊಟ್ಟಾರ ನಿಮಗೆ, ರಾಜೀನಾಮೆ ಕೊಡು ಹಾಗೆ ಹೀಗೆ ಅಂತ?
ಏನಂತ ಅಲ್ಲ, ನಾನು ಇನ್ನೊಂದ್ಸರಿ ಕೇಳ್ಕೊಳ್ಳಿ, ನಾನು ಮೈಸೂರಲ್ಲಿದ್ದಾಗ ಅವ್ರು ಫೋನ್ ಮಾಡ್ತಾರೆ, ಏನೋ ವೈರಲ್ ಆಗ್ತಾ ಇದೆಯಲ್ಲ ವಿಡಿಯೋ ಕೇಳ್ತಾರೆ ನೇರವಾಗಿ. ನಾನು ವಾಸ್ತವಾಂಶ ಹೇಳಿದ್ದೆ ಅವ್ರಿಗೆ. ಹೇಳಿದ್ಮೇಲೆ ನಾನೇ ಹೇಳಿದ್ದೀನಲ್ಲ, ಪಕ್ಷಕ್ಕೆ ಸರ್ಕಾರಕ್ಕೆ ತಮ್ಗೆಲ್ಲರಿಗೂ ಮುಜುಗರ ಆಗದಾದ್ರೆ ನಾನೇ ಕೊಡ್ತೀನಿ ಅಂತ ಹೇಳಿದ್ದೀನಲ್ಲ.
ಈಗ ಮುಜುಗರ ಆಗಿದೆ ಅಂತೀರಾ, ಆಗಿಲ್ಲ ಅಂತೀರಾ? ಈಗ ಮುಜುಗರ ಆಗಿದೆ, ಆಗಿಲ್ವಾ?
ಈಗ ನಾನು ಅಲ್ಲಿ ಹೋದ್ಮೇಲೆ ಗೊತ್ತಾಗ್ತದೆ.
ಅಲ್ಲಲ್ಲ, ಟಿವಿಯಲ್ಲಿ ಪತ್ರಿಕೆಗಳಲ್ಲಿ ಬಂದ ಮೇಲೆ ಈ ಪ್ರಕರಣ ತಪ್ಪು ಸರಿ, ತನಿಖೆ ಆಗಿ ಅದು ಸರಿ, ಅದು ಮುಜುಗರ ಆಗಿದೆ ಆಗಿಲ್ವಾ?
ಹೌದು, ನೀವು ಹೇಳ್ಬೋದು.
ಅಲ್ಲಲ್ಲ, ನಿಮಗೇನ
ಅಲ್ಲ, ನಿಮ್ಗೆ ಅನಿಸ್ತಿದೆ ನೀವು ನಿಷ್ಠಾವಂತ ಕಾರ್ಯಕರ್ತರು ಅಂತ ಹೇಳ್ತೀರಾ NSUI.
ನಮಗೆ ನಾವು ನಿಷ್ಠಾವಂತ ಇರೋದ್ರಿಂದ, ಟ್ರಾನ್ಸ್ಪರೆನ್ಸಿ ಇರೋದ್ರಿಂದ ಹೆಂಗಾಯ್ತು ಅಂತ ನನಗೆ ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ.
ಅಲ್ಲಲ್ಲ, ಮುಜುಗರ ಆಗಿದೆ ಅಂತೀರಾ, ಆಗಿಲ್ಲ?
ಆಗ್ದೇನ್ರಿ, ಸುಮ್ನೆ ನಿಗಮದ ಹೆಸರು ಬರ್ತಾ ಇದೆ, ಸುಮ್ನೆ ಅನ್ನೆಸೆಸರಿ ಬರ್ತಾ ಇದೆ, ಎಲ್ಲ ಟಿವಿಲಿ ಬರ್ತಾ ಇದೆ, ಎಲ್ಲ ಮಾಧ್ಯಮದಲ್ಲೂ ಬರ್ತಾ ಇದೆ. ಆಮೇಲೆ ಮುನಿಯಪ್ಪನವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ನಮ್ಮ ಪ್ರಿಯಾಂಕ ಖರ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ಆಮೇಲೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಮತ್ತೆ ನಮ್ಮ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಅಲ್ಲ, ಈಗ ನೀವು ರಾಜೀನಾಮೆ ಕೊಡ್ತೀರಾ ಮತ್ತೆ ಕಾದ್ ನೋಡ್ತೀರಾ?
ಅದಕ್ಕೋಸ್ಕರ ಇಲ್ಲ, ನಾನು ನಾಳೆ ನಾಡ್ದು ಹೋಗ್ತಾ ಇದ್ದೀನಿ. ಅವ್ರ ಹತ್ರ ಈಗ ಸಾರಾಂಶ ಇದೆಯಲ್ಲ, ನಮ್ಮ ಇಲಾಖೆ ನಡೆದಿರ್ತಕ್ಕಂಥದ್ದು, ಅವನ್ನೆಲ್ಲ ತಗೊಂಡೋಗಿ ಹಿಂಗೆ ಇದೆ ಅಂತಾರೆ. ಅವ್ರ ಆದೇಶನ ಪಾಲನೆ ಮಾಡ್ಬೇಕಲ್ಲ ಸರ್. ನಮ್ಮ ಸರ್ಕಾರ ಅಲ್ಲ, ನಮ್ಮ ರಾಜ್ಯಾಧ್ಯಕ್ಷರಲ್ಲ, ಮುಖ್ಯಮಂತ್ರಿ ಅಲ್ಲ ಸರ್ಕಾರ. ಅವ್ರು ಹೇಳ್ದಂಗೆ ನಮ್ಗೆ ಕೇಳ್ಬೇಕಲ್ಲ. ನನ್ನ ಗುರುತಿಸಿ ಮಾಡಿದ್ದಾರೆ, ಅದು ಗೌರವ ಕೊಡ್ಬೇಕಲ್ಲ. ಅವ್ರು ನಮಗೆ ಹೆಂಗೆ ಗುರುತಿಸಿ ಮಾಡಿದ್ದಾರೆ, ನಾವು ವಿದ್ಯಾರ್ಥಿ ಕಾಂಗ್ರೆಸ್ ಇಂದ ಬಂದವನು, ಇವೆಲ್ಲ ಸಿಗ್ತಾವಂತ ನಮ್ಮ ಕನಸಲ್ಲೂ ಇರಲಿಲ್ಲ. ಕೊಟ್ಟ ಮೇಲೆ ಅದು ಧಕ್ಕೆ ಆಗಿದ್ರೆ, ಸರ್ಕಾರಕ್ಕೆ ಮುಜುಗರ ಆದ್ರೆ, ನಾವು ಅವ್ರು ಹೇಳ್ದಂಗೆ ಅವ್ರ ಆದೇಶನ ಪಾಲಿಸ್ತೀವಿ.
ಎಷ್ಟು 2 ವರ್ಷ ಆಗಿತ್ತಾ ಸರ್ ನೀವು ನಿಗಮ ಅಧ್ಯಕ್ಷ ವಹಿಸ್ಕೊಂಡು?
ಏ ಇಲ್ಲ ಇಲ್ಲ ಇಲ್ಲ.
ಮಾರ್ಚ್ 15.
ರವಿ, ನೀವು ವಿದ್ಯಾರ್ಥಿ ಕಾಂಗ್ರೆಸ್ ಇಂದಲೂ ಕೂಡ ತುಂಬಾ ಲಾಯಲ್ ಕಾಂಗ್ರೆಸ್ಗೆ ಒಂದು ಒಳ್ಳೆ ಹಂತಕ್ಕೆ ಹೋದಾಗ ಈ ರೀತಿ ಒಂದು ರಿಮಾರ್ಕಬಲ್ ಎಕ್ಸಿಟ್ ಇದೆಯಲ್ಲ, ಅದು ಸಮುದಾಯ ದೃಷ್ಟಿಯಿಂದನೂ ಅನ್ಯಾಯ.